ರೌಡಿಸಮ್ ರೌಡಿಸಮ್ ತೋರಿಸ್ತೀಯಾ? ಕೈ ಕೈ ಎತ್ತಿ ಹೊಡಿಯಕ್ಕೆ ಬರ್ತೀಯಾ? ಕೈ ಎತ್ತಿ. ಇದು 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 ಇದೇ ತಾನೇ ಆಡೋದು, ಇದೆ ಇದೇ ತಾನೇ ಆಡೋದು, ಹಾಂ ಇದೇ ತಾನೇ ಆಡೋದು, ಇದೇ ತಾನೇ ಆಡೋದು. ಏನು ಆಡ್ತೀಯಾ? ಏ ಎಷ್ಟು ಆಡ್ತೀಯಾ? ಎಷ್ಟು ಆಡೋದು ನೀನು? ಎಷ್ಟು ಆಡೋದು ನೀನು? ಕಚ್ಚಕ್ಕೆ ಬರ್ತೀಯಾ? ಕಚ್ಚದು ಕಚ್ಚ ಇದೇ ಕಲ್ತಿದ್ಯಾ ಕಲ್ತಿದ್ಯಾ ನೋಡು. ಏನು ಏನು ನಿಂದು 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 ಏನು ಕಚ್ಚದು ಎಷ್ಟು ನಿಂದು? ಬಾ, ಕಚ್ಚುತ್ತೀಯಾ ಕಚ್ಚುತ್ತೀಯಾ ಕಚ್ಚುತ್ತೀಯಾ? ಕಚ್ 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 ಕಚ್ಚಬೇಡ. ನನಗೆ ಕಚ್ಚಕ್ ನನಗೆ ಕಚ್ಚಕ್ಕೆ ಬರ್ತೀಯಾ? ನನಗೆ ಕಚ್ಚಕ್ಕೆ ಬರ್ತೀಯಾ? ಏನು ನಿನ್ನ ರೌಡಿಸಮು? ಏನು ನಿನ್ನ ರೌಡಿಸಮು? ಏನು ನಿನ್ನ ರೌಡಿಸಮು? ಎಷ್ಟು ಆಡ್ತೀಯಾ?
ಇದು ಹತ್ತುತ್ತಾ ಇರೋದು ನೋಡುವ ಮಾ, ಹತ್ತುತ್ತಾ ಇರೋದು ನೋಡುವ ಕತ್ತತ್ರ.
ಎಲ್ಲಿ ಎಲ್ಲಿಗೆ ಹತ್ತದು? ಎಲ್ಲಿಗೆ ಹತ್ತುತ್ತೀಯಾ ನೀನು? ನೀನು ಏನು ನಿಂದು ರೋದನೆ? ಇಷ್ಟೊಂದು ರೋದನೆ ಕೊಡ್ತೀಯ ಮಲಗುವಾಗ? ಬಿಡೋಣ.
ಅವ ಸ್ಪೆಕ್ಸು ತಲೆ ನೆಕ್ಬೇಡ ಅಮ್ಮ, ನನ್ನ ಕೈ. ಓ, ನೆಮ್ಮದಿ ಅನ್ನೋದೇ ಇಲ್ಲ ಗುರು. ಇಷ್ಟೋ ತನಕ ಅವಳ ಹಿಂಸೆ, ಇವಾಗ ಇವಳ ಹಿಂಸೆ. ಜೀವನದಲ್ಲಿ ನೆಮ್ಮದಿನೇ ಇಲ್ಲ ನಂಗೆ.
ಇದು ಇದು ತಗೋ ತಗೋ, ಕಚ್ಚುತ್ತೀಯ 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 ಕಚ್ಚುತ್ತೀಯ. ನೆಮ್ಮದಿ ಬೇಕಾ? ತಗೋ ತಗೋ ತಗೋ, ಕಚ್ಚು ಕಚ್ಚು.
ಅಬ್ಬಾ, ಹೊಟ್ಟೆ ಹೋಯ್ತು. ಬೇಗ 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 ಬೇಗ. ಕೈ ಇಲ್ಲ.
ಯಾರನ್ನ ಸಾಂಗ್ ಆಡ್ತಿರೋದು?
ಯಾವ?
ಏನು ಅವಳಿಗೇನು ತೆಗ್ಯಕ್ಕೆ ಬರಲ್ವಾ ಕೈಯ? ನೋಡಿ ಹೆಂಗಾಡ್ತೈತಿ. ಏಯ್
ಅಣ್ಣ ಮತ್ತೆ ದುಬೈಗೆ ಹೋದ ಸ್ಯಾಮ್ಸಂಗ್ ಅವರು.
ಹ್ಮ್ ಹ್ಮ್
ಹಾಂ.
ಏ, ಅದು ಹಳೇದು ಹೋಗಲ್ಲಿ.
ಸುಮ್ಮನೆ ಇರ್ಮ, ಆಯಿತು ಆಯಿತು, ಕೂಲಾಗು ಕೂಲಾಗು, ಕೂಲ್ ಕೂಲ್ ಮಗನೇ, ಕೂಲ್ ಕೂಲ್ ಮಗಳೇ, ಕೂಲ್. ಸಮಾಧಾನ ಆಗು, ಸಮಾಧಾನ ಆಗು, ಆಯ್ತು ಆಯಿತು, ಮಲ್ಕೊ, ನಿದ್ದೆ ಮಾಡು.
ಇರು ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ, ಒಂದ್ ನಿಮಿಷ ಸಾಕು.
ಈ ಶತಮಾನದ ಸಾಹಸಿ ಹೆಣ್ಣು ಸಿಹಿ, ಈ ಶತಮಾನದ ಸಾಹಸಿ ಹೆಣ್ಣು, ಗುಲಾಮಲಿ ಒಳಲ್ಲ, ಸಲಾಮು ಹೊಡೆಯಲ್ಲ, ಯಾರಿಗೂ ಸಲಾಮ್ ಹೊಡೆಯಲ್ಲ ಇವಳು. ಇವಳು ಇವಳ ಹತ್ರ ಇವಳೇ ಹೊಡೆಸ್ಕೊತಾಳೆ ಎಲ್ಲರ ಹತ್ರನೂ. ಓಹೋ, ಕಚ್ಚಕ್ಕೆ ಬರ್ತಾಳೆ, ಕಚ್ಚಕ್ಕು. ಏನಿಂದ್ರು ಹೊಡಿಸಮ್ಮು, ಮುಚ್ಚು ಬಾಯಿ. ಮಗು ಮಗು ಥರ ಇರಬೇಕು. ಐದು ತಿಂಗಳಿಗೆ ಇಷ್ಟೊಂದು ಆಡ್ತೀಯ, ಏನ ದೊಡ್ಡವಳಾಗಾದ್ರೆ ನೋಡು. ಏಯ್ ಏಕೆ ಬಾಯ್, ಹೋಗು ಮಲ್ಕೊ, ಹೋಗು
ಕಾಲು ಬಿಡಲ್ವಲ್ಲ.
ಹೋಗಿ ಮಲ್ಗು ಸಾಕು. ಸಿಹಿ, ಅಪ್ಪ ಹೊಡೆದ್ಬಿಡ್ತೀನಿ ಸಿಹಿ ನಾನು ಇವಾಗ. ಈ ಶತಮಾನದ ಸಾಹಸಿ ಹೆಣ್ಣು. ಅದು ಪ್ಲಾಸ್ಟಿಕ್ಕು, ತಿನ್ಬೇಡ.
ಚಿನ್ನಮ್ಮ ಚಿನ್ನಮ್ಮ, ಹೊಡಿತು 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 ಹೊಡಿ ಹೊಡಿ. ಖುಷಿ.
ರೋಯಿ, ಲವ್ ಫ್ರಮ್ ಮಂಡ್ಯ ಗೆ ಬರ್ತೀಯಾ ಅನ್ನಕ್ ಹೋಗಿ ಲೋಫರ್ ಮುಂಡೆ ಬರ್ತೀಯಾ ಅಂತ.
ನೋಡ್ತವಳೆ ಅಮ್ಮ. ಹೋಗ್, ಬಾಯ್, ಗುಡ್ ನೈಟ್.